GuruParampare YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ ಏನು ಅಂತಂದರೆ soul plan ಅಂತ ಹೇಳ್ಬಿಟ್ಟು, ಅಂದರೆ ನಾವು ಭೂಮಿಗೆ ಬರೋಕ್ಕಿಂತ ಮುಂಚೆ ಯಾವ ರೀತಿ ನಮ್ಮ ಸೋಲ್ ಒಂದು ಪ್ಲ್ಯಾನ್ ಮಾಡ್ಕೊಂಡು ಬಂದಿರುತ್ತೆ, ಇದೆಲ್ಲ ನಿಜನಾ ಅಂತ ಹೇಳ್ಬಿಟ್ಟು. ಅಂದರೆ ಇದು ಬಂದು ಒಂದು ಆಧ್ಯಾತ್ಮದ ಚಿಂತನೆ ಆಗಿರುತ್ತೆ, ಜೊತೆಗೆ ಒಂದು ಆಧ್ಯಾತ್ಮದ ರೀತಿಯಲ್ಲಿ ಹೇಳುವಂಥದ್ದು ಅಂತ ಹೇಳ್ಬಿಟ್ಟು. ಹಾಗೇನೇ ಇಂತಹ ಒಂದು ಆತ್ಮದ ಕರ್ಮಗಳನ್ನು ನಾವು ಏನಾದರೂ ಬದಲಾವಣೆ ಮಾಡ್ಬೋದಾ ಅಂತ ಹೇಳ್ಬಿಟ್ಟು ಇವತ್ತಿನ ವಿಚಾರ ಹೇಳ್ತಾ ಇದ್ದೀನಿ. ಸೊ ಹಾಗೇನೇ ಇದು ತುಂಬ ಜನಕ್ಕೆ ಯೂಸ್ಫುಲ್ ಆಗುತ್ತೆ. ಜೊತೆಗೆ ಪ್ಲ್ಯಾನ್, ನಮ್ಮದು ಸೋಲ್ದು ಪ್ಲ್ಯಾನ್ ಏನು, ಅದು ಯಾವ ರೀತಿ ಕಾಂಟ್ರಾಕ್ಟ್ ಮಾಡ್ಕೊಂಡು ಬಂದಿರುತ್ತೆ, ಜೊತೆಗೆ ಇದನ್ನು ಇವತ್ತಿನ ನನ್ನ ವಿಡಿಯೋದಲ್ಲಿ ತಿಳಿತಾ ಹೋಗೋಣ ಪ್ರಿಯ ವೀಕ್ಷಕರೇ. ಹಾಗಾಗಿ ಸೊ ಇದು ಬಂದು ಒಂದು ಪರ್ಪಸ್ ಇರುತ್ತೆ. ಹಾಗಾಗಿ ಅಂದರೆ ಈ ನಾವು ಒಂದು ಭೂಮಿಗೆ ಬಂದಂತಹ ಸಂದರ್ಭದಲ್ಲಿ ಪ್ರತಿಯೊಂದಕ್ಕೂ ಒಂದೊಂದು ಪರ್ಪಸ್ ಇದಿರುತ್ತೆ. ಈ ಪರ್ಪಸ್ನ ಯಾವ ರೀತಿ ಅಂತ ನಾವು ನೋಡ್ತಾ ಹೋಗೋಣ. ಹಾಗೇನೇ ಈಗ ನಾನು ಇಲ್ಲಿ ಮೈಸೂರಲ್ಲಿ ಇದ್ದೀನಿ ಅಂತ ಅಂದ್ಕೊಳ್ಳಿ. ಸೊ ನಾನು ಬೆಂಗಳೂರಿಗೆ ಹೋಗಬೇಕು ಅಥವಾ ಒಂದು ಬೆಳಗಾಂಗೆ ಹೋಗಬೇಕು, ಒಂದು ದಾವಣಗೆರೆಗೆ ಹೋಗಬೇಕು ಅಂತ ಹೇಳಿದಂಥ ಸಂದರ್ಭದಲ್ಲಿ ಇದಕ್ಕೆ ಒಂದು ಪರ್ಪಸ್ ಇರುತ್ತೆ. ಪರ್ಪಸ್ ಅಂದರೆ ಯಾವುದೋ ಕೆಲಸದ ನಿಮಿತ್ತ, ಯಾವುದೋ ಒಂದು ಪರ್ಪಸ್ನ ನಿಮಿತ್ತವಾಗಿ ನಾವು ಟ್ರಾವೆಲ್ ಮಾಡ್ತೀವಲ್ಲ, ಹಾಗೇನೇ ನಮ್ಮ ಸೋಲ್ ಅಂತ ಏನಿದೆ ಅದು ಸಮೇತ ಇದೇ ರೀತಿ ಒಂದು ಟ್ರಾವೆಲ್ ಮಾಡೋದು ಅಂತ ಹೇಳ್ಬಿಟ್ಟು. ಹಾಗಾಗಿ ಇದೆಲ್ಲವನ್ನ ನಾವು ಮನೆಯಿಂದ ಯಾವ ರೀತಿ ಹೊರಗಡೆ ಹೋಗ್ತೀವೋ, ಮನೆಯಿಂದ ಹೊರಗಡೆ ಹೋಗೋಕ್ಕಿಂತ ಮುಂಚೆ ಏನು ಪ್ರಿಕಾಷನ್ಸ್ನ ತಗೊಂಡಿರ್ತೀವೋ ಅದೇ ರೀತಿ ನಮ್ಮ ಸೋಲು ಸಮೇತ ನಾವು ಬರೋಕ್ಕಿಂತ ಮುಂಚೆನೇ ಹಲವಾರು ರೀತಿಯಾದಂತಹ ರೀತಿಯಲ್ಲಿ ಪ್ರಿಕಾಷನ್ಸ್ನ ತಗೊಳ್ತದೆ. ಹಾಗೆ ನಾವು ಈ ಭೂಮಿ ಮೇಲೆ ಬಂದಿದ್ದೀವಿ ಅಂತಂದರೆ ಅದು ಏನೋ ಒಂದು ಪರ್ಪಸ್ ಇದ್ದೇ ಇರುತ್ತೆ, ಅದಕ್ಕೆ ಒಂದು ಕಾರಣನೂ ಇರುತ್ತೆ. ಅದರ ಪ್ರಕಾರನೇ ನಮ್ಮ ಸೋಲು ಪ್ಲ್ಯಾನ್ ಮಾಡುತ್ತೆ. ಹಾಗೆ ಈ ಸೋಲ್ ಪರ್ಪಸ್ ಏನಿದೆ ಅಂತ ಹೇಳಿಬಿಟ್ಟು ಯಾರೋ ಒಬ್ಬರು ಕೇಳಿದಂತಹ ಸಂದರ್ಭದಲ್ಲಿ ಒಂದು ಪರ್ಸನಲ್ ಲೈಫ್ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ಅಥವಾ ಏನು ಹೇಳ್ಬೋದು, ಒಂದು ರೀತಿಯಲ್ಲಿ ನಾವು ಹಲವಾರು ರೀತಿಯಾದಂತಹ ಉದಾಹರಣೆಯನ್ನು ನಾವು ಕೊಡ್ತಾ ಹೋಗ್ಬೋದು. ಯಾಕಂದರೆ ನಾವು ಭೂಮಿ ಮೇಲೆ ಬದುಕಿದ್ದೀವಿ ಅಂತಂದರೆ ನಮ್ಮ ಪರ್ಪಸ್ ಇನ್ನೂ ಕಂಪ್ಲೀಟ್ ಆಗಿಲ್ಲ ಅಂತ ಹೇಳ್ಬಿಟ್ಟು ಅರ್ಥ. ಹಾಗೇನೇ ಈಗ ಒಂದು ಇದನ್ನು ಅಂದ್ಕೊಳ್ಳಿ, ನಿಮಗೆ ಯಾವುದೋ ಒಂದು ಇಷ್ಟವಾದಂಥ ಒಂದು ಫಿಲಮು ಅಥವಾ ಇಷ್ಟವಾದಂಥ ಮೂವಿ ಅಂತ ಅಂದ್ಕೊಳ್ಳಿ. ಒಂದು ಸ್ಟಾರ್ಟ್ ಆದಮೇಲೆ ಒಂದು ಎಂಡಿಂಗ್ ಅಂತ ಇದ್ದಿರ್ತದೆ. ಪ್ರತಿಯೊಂದು ಮೂವಿಗೂ ಒಂದು ಥೀಮ್ ಅಂತಲೇ ಇಟ್ಕೊಂಡು ಮಾಡಿರ್ತಾರೆ. ಈಗ ಎಕ್ಸಾಂಪಲು ಯಾವುದೇ ತಗೊಳ್ಳಿ, ಒಂದು ಬಾಹುಬಲಿನೇ ಆಗಿರ್ಬೋದು, ಈಗ ಇತ್ತೀಚಿನ ದಿನಗಳಲ್ಲಿ ಬಂತಲ್ಲ ಅಂತಹ ಹಲವಾರು ಸಿನಿಮಾಗಳಲ್ಲಿ ಪ್ರತಿಯೊಂದಕ್ಕೂ ಒಂದೊಂದು ಥೀಮ್ ಇಟ್ಕೊಂಡೇ ಮಾಡಿರ್ತಾರೆ. ಏನೂ ಇಲ್ಲ, ನಾನು ಹೋಗಿ ಸುಮ್ಮನೆ ಒಂದು ಮೂವಿಲಿ 3 ಅವರ್ಸ್ ಸಮಯ ಹಾಳು ಮಾಡಿ ಬರ್ತೀನಿ ಅಂತಂದರೆ ಯಾರಿಗಾದರೂ ಇಷ್ಟ ಆಗುತ್ತಾ? ಖಂಡಿತ ಇಲ್ಲ ಅಲ್ಲ. ಅದೇ ರೀತಿ ವೇಸ್ಟ್ ಮಾಡೋಕ್ಕೆ ಬಿಡಲ್ಲ. ಅದೇ ರೀತಿ ನಾವು ಭೂಮಿಗೆ ಬರ್ತಾ ಇದ್ದಿದ್ದೆ ಒಂದು ಲೈಫ್ ಪರ್ಪಸ್ ಇದೆ. ಆ ಲೈಫ್ ಪರ್ಪಸ್ ಯಾವ ರೀತಿ ಬೆಸ್ಟ್ ಆಗಿರುತ್ತೆ, ಅದರ ಜೊತೆಗೆ ಯಾವ ರೀತಿ ಇರಬೇಕು ಅಂಥೇಳಿ ನಮ್ಮ ಸೋಲೆ ನಮಗೆ ಪ್ಲ್ಯಾನ್ ಮಾಡಿರುತ್ತೆ. ಆದರೆ ನಾವು ಇಲ್ಲಿಗೆ ಬಂದಂತಹ ಸಂದರ್ಭದಲ್ಲಿ ನಾವು ಎಲ್ಲವನ್ನ ಮರ್ತೇ ಹೋಗ್ಬಿಡ್ತೀವಿ. ಯಾಕೆ ಅಂತಂದರೆ ಇಲ್ಲಿ ನೋಡಿ, ನಾವು ಮಕ್ಕಳಿಗೆ ಫಸ್ಟ್ ಸ್ಟ್ಯಾಂಡರ್ಡಲ್ಲಿ ಬಂದು ಅಲ್ಲೇ ಬೇರೆ ಸಬ್ಜೆಕ್ಟು, LKGಲೇ ಬೇರೆ ಸಬ್ಜೆಕ್ಟು, ಸೆಕೆಂಡ್ ಸ್ಟ್ಯಾಂಡರ್ಡಲ್ಲೇ ಬೇರೆ ಸಬ್ಜೆಕ್ಟ್ ಇರುತ್ತಲ್ಲ. ಹಾಗೇನೇ ಇವತ್ತೆಲ್ಲ ನಾಳೆ ಒಂದು ಸಬ್ಜೆಕ್ಟು ಹೇಗೆ ನಾವು ಕ್ಲಿಯರ್ ಕ್ಲಿಯರ್ ಮಾಡಿಕೊಂಡು ಮಾಡಿಕೊಂಡು ಒಂದು ಹೈಯರ್ ಇದಕ್ಕೆ ಹೋಗ್ತೀವೋ ಅದೇ ಥರನೇ ನಾವೇನು ಮಾಡ್ತೀವಿ, ಬಂದಂತಹ ಸಂದರ್ಭದಲ್ಲಿ ನಮ್ಮ ಸೋಲು ಒಂದು ಏನು ಪ್ಲ್ಯಾನ್ ಇರ್ತದೆ, ಈ ಸಮಯದಲ್ಲಿ ಹಿಂಗಿರಬೇಕು, ಈ ಸಮಯದಲ್ಲಿ ಹಿಂಗಿರಬೇಕು, ಆ ಸಮಯದಲ್ಲಿ ಹಂಗಿರಬೇಕು ಅಂತ. ಆದರೆ ನಾವೇನು ಮಾಡಿಬಿಡ್ತೀವಿ ಅಂದರೆ ಇಲ್ಲಿ ಬಂದಂಥ ಸಂದರ್ಭದಲ್ಲಿ ನಮ್ಮ ಭೌತಿಕ ಜೀವನದ ಆಸಕ್ತಿಯಿಂದ ನಾವು ಇದೆಲ್ಲವನ್ನು ಮರ್ತು ಹೋಗ್ಬಿಟ್ಟು ನಾವು ನಮ್ಮದೇ ಆದಂಥ ಸ್ಟ್ಯಾಂಡರ್ಡ್ ಲೈಫದ ಬಗ್ಗೆ ಮಾತ್ರ ನಾವು ಯೋಚನೆ ಮಾಡ್ತಾ ಇರ್ತೀವಿ. ಹಾಗಾಗಿ ನಮ್ಮ ಲೈಫ್ ಸೋಲ್ನಲ್ಲಿ ಏನು ಡಿಸೈನ್ ಆಗಿದೆ, ಅಲ್ಲಿ ನಾವು ಎಷ್ಟು ದಿನ ಇರಬೇಕು, ಪರಮಾತ್ಮನ ಜೊತೆ ನಾವು ಹೇಗಿರಬೇಕು, ಅಥವಾ ಈ ಆಧ್ಯಾತ್ಮ ಪ್ರಪಂಚ ಅಂದರೆ ಏನು, ಇದನ್ನೆಲ್ಲ ನಾವು ಮುಂಚಿತವಾಗಲೇ ನಮಗೆ ಗೊತ್ತಿರುತ್ತೆ. ಆದರೆ ಇಲ್ಲಿ ಬಂದಂತಹ ಸಂದರ್ಭದಲ್ಲಿ ನಮಗೆ ಮರ್ತೇ ಹೋಗಿರುತ್ತೆ. ಅಂತಹ ಸಂದರ್ಭದಲ್ಲಿ ನಾವು ಅದನ್ನು ಎಚ್ಚೆತ್ಕೊಳ್ಬೇಕಾಗುತ್ತೆ. ಜೊತೆಗೆ ನಾವು ಯಾವುದೇ ರೀತಿಯ ಒಂದು ಸೋಲ್ ಪ್ಲ್ಯಾನನ್ನು ನಾವು ಪರ್ಸನಲ್ ಆಗಿ ಮುಂಚಿತವಾಗಿ ಭೂಮಿ ಮೇಲೆ ಬರೋಕ್ಕಿಂತ ಮುಂಚೆನೇ ನಮ್ಮ ಸೋಲ್ ಪರ್ಪಸು, ನಮ್ಮ ಸೋಲು ಪ್ಲ್ಯಾನು ಮಾಡಿಕೊಂಡೇ ಬಂದಿರುತ್ತೆ. ಹಾಗಾಗಿ ಎಷ್ಟೋ ಸೋಲ್ಗಳು ಈ ಭೂಮಿಯ ಮೇಲೆ ಇರಲಿಕ್ಕೆ ಸಾಧ್ಯ, ಇಲ್ದಿದ್ರೆ ಇರಲಿಕ್ಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ. ಹಾಗೇನೇ ಈ ಜನ್ಮದಲ್ಲಿ ನಾವು ಎಷ್ಟು ಕಲ್ತಿರ್ತೀವೋ ಅದೇ ರೀತಿ ನಾವು ಮುಂದಿನ ಜನ್ಮದಲ್ಲೂ ಅದನ್ನು ನಮ್ಮ ಸೋಲು ಅದು ಕನೆಕ್ಟ್ ಮಾಡ್ಕೊಂಡಿರುತ್ತೆ. ಹಾಗೇನೇ ಈ ಜನ್ಮದಲ್ಲಿ ನಾನು ಏನು ಕಲಿತೀನಿ, ಏನು ಬಯಸ್ತೀನಿ, ಅದನ್ನಲ್ಲಿ ಕೆಲವನ್ನ ಮಾತ್ರ ನಾನು ಪಿಕ್ ಮಾಡ್ತೀನಿ. ಯಾಕೆ ಅಂದರೆ ನನ್ನ ಹಿಂದಿನ ಜನ್ಮದ ಸೋಲಲ್ಲಿ ನನಗೆ ಬಂತು ಅಂತಂದರೆ ಅದು ನಾನು ನಿರ್ದಾಕ್ಷಿಣ್ಯವಾಗಿ ಯಾವುದೇ ರೀತಿಯ ಯಾರ ಸಹಾಯವೂ ಇಲ್ಲದೆ ನಾವು ಅಂತಹ ಒಂದು ಏನು ವಿಷಯವನ್ನು ಸೆಲೆಕ್ಟ್ ಮಾಡ್ತೀವಿ. ಇದು ಬಂದು ನಮ್ಮ ಸೋಲಿನ ಒಂದು ಪ್ಲ್ಯಾನ್ ಆಗಿರುತ್ತೆ. ಜೊತೆಗೆ ನಮ್ಮ ಸೋಲೇ ಅದನ್ನು ಕ್ರಿಯೇಟ್ ಮಾಡ್ಕೊಂಡಿರುತ್ತೆ. ಹಾಗಾಗಿ ನಮ್ಮದು ಒಂದು ಸೋಲ್ ಪ್ಲ್ಯಾನ್ ಅಂತಲೇ ಹೇಳ್ತೀವಿ. ಈಗ ನೀವು ಎಲ್ಲಿಗಾದರೂ ಒಂದು ಟ್ರಿಪ್ ಅಂತ ಹೋಗ್ತೀರಿ ಅಂತ ಅಂದ್ಕೊಳ್ಳಿ, ಒಂದು 5 ಡೇಸ್ ಟ್ರಿಪ್ ಅಂತ ಹೋಗಬೇಕಾದಂತಹ ಸಂದರ್ಭದಲ್ಲಿ ನಾವು ಸುಮ್ಮನೆ ಹೋಗಲ್ವಲ್ಲ. ಅಂತಹ ಸಂದರ್ಭದಲ್ಲಿ ನಾವಲ್ಲಿ ಹೇಗಿರಬೇಕು, ಎಷ್ಟು ದಿನ ಇರಬೇಕು, ಹೋಗುತ್ತಾ ಯಾವ ಟಿಕೆಟ್ ಬುಕ್ ಮಾಡಬೇಕು, ಟ್ರೈನಿಗೆ ಮಾಡಬೇಕಾ, ಬಸ್ಸಿಗೆ ಮಾಡಬೇಕಾ, ಅಥವಾ ನಾವು ಏನಾದರೂ ದುಡ್ಡು ತೊಗೊಂಡು ಹೋಗಬೇಕಾ, ಅಥವಾ ಎಷ್ಟು ಜೊತೆ ಬಟ್ಟೆಗಳು ತೊಗೊಂಡು ಹೋಗಬೇಕು, ಜೊತೆಗೆ ನಾವು ಯಾವ ವಾತಾವರಣದಲ್ಲಿ ಕಳಿಬೇಕು, ಯಾವ ಊರಿಗೆ ಹೋಗಬೇಕು, ನಮ್ಮ ರಿಲೇಟಿವ್ಸ್ ಹೋಗಬೇಕಾ ಅಥವಾ ನಮ್ಮ ನೇಬರ್ಸ್ ಜೊತೆ ಹೋಗಬೇಕಾ, ನಾನೊಬ್ಬನೇ ಹೋಗಬೇಕಾ, ನನ್ನ ಪಾರ್ಟ್ನರ್ ಜೊತೆ ಹೋಗಬೇಕಾ, ನನ್ನ ಮಕ್ಕಳ ಜೊತೆ ಹೋಗಬೇಕಾ, ಈ ಥರ ಎಲ್ಲನೂ ನಾವು ಕೂತು ಒಂದು ಪ್ಲ್ಯಾನ್ ಅಂತ ನಾವು ಹೇಗೆ ಮಾಡ್ತೀವೋ ಅದೇ ರೀತಿ ನಾವು ಈ ಭೂಮಿ ಮೇಲೆ ಬರಲಿಕ್ಕಿಂತ ಮುಂಚೆ ನಾವು ಎಲ್ಲ ಒಂದು ಪ್ಲ್ಯಾನ್ ಮಾಡ್ಕೊಂಡು ಬಂದಿರ್ತೀವಿ. ಅದನ್ನೇ ನಾವು soul plan ಅಂತ ಹೇಳ್ತೀವಿ ಅಥವಾ ಸೋಲ್ ಟೈಮ್ ಅಂತಲೂ ಹೇಳ್ತೀವಿ. ಯಾಕಂದರೆ ಯಾವ ಮಕ್ಕಳು ಯಾವ ತಂದೆ ತಾಯಿಂದಿನ ಚೂಸ್ ಮಾಡ್ತಾರೆ, ಯಾವ ಮಕ್ಕಳ ಹೊಟ್ಟೆಯಲ್ಲಿ ಯಾವ ತಂದೆ ತಾಯಿಂದಿರಿಗೆ ಹುಟ್ಟಬೇಕು, ಅದರ ಜೊತೆಗೆ ಯಾಕಂದರೆ ನಾವು ಈ ಜನ್ಮದಲ್ಲಿ ದೇಹ ತ್ಯಾಗ ಮಾಡ್ತೀವಿ, ಇನ್ನೊಂದು ಜನ್ಮದಲ್ಲಿ ನಾವು ಮತ್ತೆ ಇದೇ ವಂಶದಲ್ಲಿ ಹುಟ್ಟಬೇಕಾ ಅಥವಾ ಇವೆಲ್ಲವನ್ನು ಸಮೇತ ನಮ್ಮ ನಮ್ಮ ಸೋಲೆ ಒಂದು ಏನು ಪ್ಲ್ಯಾನನ್ನು ಸಮೇತ ಮಾಡುತ್ತೆ. ಅಂತಹ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ, ಆಗ ಯಾವ ಬ್ರಹ್ಮದೇವರು ಕೂಡ ನಮ್ಮ ಹಣೆ ಬರನ ಬದಲಾವಣೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಆ ಸೋಲ್ ಪ್ಲಾನನ್ನು ನಾವೇ ಮಾಡ್ಕೊಂಡು ಬಂದಿರ್ತೀವಿ. ಆಗ ನಮ್ಮ ಹಣೆ ಬರಕ್ಕೆ ತಕ್ಕಂತೆ ಅದು ಸೋಲ್ ಪ್ಲಾನು ಡಿಸೈಡ್ ಆಗುತ್ತೆ. ಯಾಕೆಂದರೆ ಹಿಂದೆ ಮಾಡಿದ ಕರ್ಮಗಳನ್ನು ಕಳ್ಕೊಳ್ಳೋಕ್ಕೆ ನಾವು ಇವಾಗ ಬಂದಿರ್ತೀವಿ. ಹಾಗೆ ಹೀಗೆ ಮಾಡಿ ಈಗ ಮಾಡಿರುವಂಥ ಕರ್ಮಗಳನ್ನು ಕಳ್ಕೊಳ್ಳೋಕ್ಕೆ ಮುಂದೆ ನಾವು ಬರ್ತೀವಿ. ಅದನ್ನೇ ನಾವು ಪುನರಪಿ ಮರಣಂ ಪುನರಪಿ ಜನನಂ ಅಂತ ಹೇಳ್ತೀವಿ. ಅದೇ ರೀತಿ ಎಷ್ಟೋ ಪ್ರಕಾರವಾದಂತಹ ಒಂದು ಪೆಂಡಿಂಗು ಇರುತ್ತೆ. ಅಂತಹ ಈಗ ನಾವು ಒಂದು 2 ಸೆಮ್ಮು 3 ಸೆಮ್ಮು ಅಂತ ಏನಿರುತ್ತೆ 5 ವರ್ಷದ ಕೋರ್ಸಲ್ಲಿ ಫಸ್ಟು ಸೆಮ್ಮು ಸೆಕೆಂಡ್ ಸೆಮ್, ಈಗ ಯಾವುದೋ ಒಂದು ಸೆಮ್ಮಲ್ಲಿ ನಮಗೆ ಒಂದು ಸಬ್ಜೆಕ್ಟು 2 ಸಬ್ಜೆಕ್ಟ್ ಉಳ್ಕೋತು 11ರಲ್ಲಿ ನಾವೇನು ಮಾಡ್ತೀವಿ, ಕಟ್ಟಿ ಪಾಸ್ ಮಾಡ್ಕೊಂಡು ಮುಂದಕ್ಕೆ ಹೋಗ್ತೀವಲ್ಲ, ಅದೇ ರೀತಿಯಾಗಿ ನಮ್ಮ ಸೋಲ್ ಪ್ಲ್ಯಾನು ಅದೇ ರೀತಿಲಿ ಇದನ್ನು ಮುಗಿಸ್ಕೊಂಡು ಮತ್ತೆ ಇನ್ನೊಂದು ಪುನರ್ಜನ್ಮ ಅಥವಾ ರೀಕಾರ್ನೇಷನನ್ನು ತಗೊಳ್ತೇವೆ. ಹಾಗಾಗಿ ಯಾವುದೇ ರೀತಿಯ ಪೆಂಡಿಂಗ್ ಇಲ್ಲದೇ ಇದ್ರೇ ನಮಗೆ ಒಂದು ಎಜುಕೇಷನಲ್ಲಿ ಯಾವ ರೀತಿ ಸರ್ಟಿಫಿಕೇಟ್ ಕೊಡ್ತಾರೋ ಅಥವಾ ನಮಗೆ ಹಾನರಿಂಗ್ ಮಾಡ್ತಾರೋ ಡಿಗ್ರಿ ಕೊಡ್ತಾರೆ, ಅದೇ ಥರದಲ್ಲೇ ನಮ್ಮ ಸೋಲ್ ಪ್ಲ್ಯಾನ್ಸ್ ಏನಿದೆ ಅದು ಕ್ಲಿಯರ್ ಆಗದೆ ನಮಗೆ ಏನು ಮೋಕ್ಷದ ಸ್ಥಿತಿಗಳಿಗೆ ಕಷ್ಟ ಆಗುತ್ತೆ ಅಂತ ಹೇಳ್ತೀವಿ. ಅದರ ಜೊತೆಗೆ ನಾವು ಏನೇನು ಪೆಂಡಿಂಗ್ ಇಟ್ಟಿರ್ತೀವಿ ನಮ್ಮ ಪಾಠಗಳನ್ನೆಲ್ಲವೂ ನಾವು ಕೂತ್ಕೊಂಡು ನಾವೇ ಕ್ಲಿಯರ್ ಮಾಡಬೇಕು. ಈಗ ನಾನು ಎಕ್ಸಾಮ್ ಬರಿತೀನಿ ಅಂತಂದರೆ ನಾನೇ ರೆಡಿ ಆಗಬೇಕು. ಈಗ ನಾನು ನಿಮಗೆ ವಿಷಯಗಳನ್ನ ಕೊಡ್ತೀನಿ ಅಂದರೆ ನಾನು ರೆಡಿ ಆಗಬೇಕು ಹೊರತು ನೀವು ರೆಡಿ ಆಗಲ್ಲ. ಅದೇ ರೀತಿ ನಾನು ಕೊಟ್ಟಿದ್ದನ್ನ ನೀವು ನೋಡಬೇಕು ಅಂತ ಹೇಳಿದಂಥ ಸಂದರ್ಭದಲ್ಲಿ ನೀವೇನೇ ನೋಡಬೇಕಾಗುತ್ತೆ. ಹಾಗೇನೇ ನಾವು ನಮ್ಮ ಹಣೆ ಬರವನ್ನು ಎಷ್ಟೇ ಬೆಸ್ಟಾಗಿ ಮಾಡಿಕೊಂಡ್ರು ಎಷ್ಟೇ ಇದ್ರೂ ಪ್ರಾರಬ್ಧ ಕರ್ಮಗಳು ನಮಗೆ ಕ್ಲಿಯರ್ ಆದ್ರೇ ಮುಂದಕ್ಕೆ ಹೋಗೋದು. ಹಿಂದಿನದಲ್ಲಿ ಎಕ್ಸಾಮ್ ಬರೆದು ಪಾಸ್ ಆದ್ರೇ ಮುಂದಿನ ಸೆಮ್ಮಲ್ಲಿ ನಮಗೆ ಎಲಿಜಿಬಿಲಿಟಿ ಕೊಡ್ತಾರೆ. ಜೊತೆಗೆ ಹೇಗೆ ನಮ್ಮ ಮಾರ್ಕ್ಸ್ ಕಾರ್ಡ್ ಕೊಡ್ತಾರೋ ಅದೇ ಥರ ನಮ್ಮ ಸೋಲ್ ಪ್ಲಾನ್ ಸಮೇತ ಅದೇ ರೀತಿ. ಹಾಗೆ ಹಿಂದೆ ಆಗಿರುವ ಜನ್ಮಗಳನ್ನು ತಗೊಂಡಿರೋ ಜನ್ಮಗಳ ಎಲ್ಲ ಸ್ಕ್ರೀನು ನಮಗೆ ಆಕಾಶಿಕ್ ರೆಕಾರ್ಡಲ್ಲಿ ಸಿಗುತ್ತೆ ಅಂತಲೇ ಹೇಳ್ತೀವಿ. ಇದನ್ನು ಬಂದು ಆಕಾಶಿಕ್ ರೆಕಾರ್ಡ್ ಸಬ್ಜೆಕ್ಟಲ್ಲಿ ಬರುವಂಥದ್ದು ಅಂತ. ಹಾಗೆ ನಮಗೆ ಹಿಂದೆ ಆಗಿರೋ ಎಲ್ಲ ಜನ್ಮಗಳ ತಗೊಂಡಿರೋದು ನಮಗೆ ನಾವು ಹೋದಂಥ ಸಂದರ್ಭದಲ್ಲಿ ನಮಗೆ ಆಕಾಶಿಕ್ ರೆಕಾರ್ಡು ಅಥವಾ ಸ್ಕ್ರೀನ್ ಪ್ರಿಂಟ್ ಅಂತ ಏನು ಹೇಳ್ತೀವಿ ಅದರಲ್ಲೇ ಎಲ್ಲ ಸಿಗುತ್ತೆ. ಅದರ ಪ್ರಕಾರನೇ ನಮ್ಮ ಒಂದು ಸೋಲು ಪ್ಲ್ಯಾನ್ ಮಾಡುತ್ತೆ. ಜೊತೆಗೆ ಅದರ ಪ್ರಕಾರನೇ ಒಂದು ಬ್ಲೂ ಪ್ರಿಂಟು ಸಮೇತ ನಮಗೆ ರೆಡಿ ಆಗುತ್ತೆ. ಯಾವಾಗ ನಾವು ಅದನ್ನು ನಾವು ಚೂಸ್ ಮಾಡಿಕೊಂಡು ಸರಿಯಾದ ರೀತಿಯಲ್ಲಿ ಮಾಡ್ತೀವೋ ಆವಾಗಲೇ ನಾವು ಒಳ್ಳೆಯ ಒಂದು ಸಂಬಂಧಗಳನ್ನು ಬೆಳೆಸ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ಹಾಗೇನೇ ನೀವು ಏನು ಅನ್ಕೋತೀರಿ, ಅಯ್ಯೋ ನಾನು ಯಾಕೆ ಈ ಜನ್ಮದಲ್ಲಿ ಹುಟ್ಟಿದೆ, ಅದ್ರ ಜೊತೆಗೆ ನನಗೆ ಯಾಕೆ ಈ ತಂದೆ ತಾಯಿಂದಿರ ಪ್ರೀತಿ ಸಿಗ್ತಾ ಇಲ್ಲ, ಅವಳಿಗೆ ಮಾತ್ರ ಜಾಸ್ತಿ ಪ್ರೀತಿ ಸಿಗ್ತಾ ಇದೆ, ಅವನಿಗೆ ಮಾತ್ರ ಪ್ರೀತಿ ಜಾಸ್ತಿ ಕೊಟ್ಟರು, ಅವನಿಗೆ ಮಾತ್ರ ಆಸ್ತಿ ಹೀಗೆ ಸಿಕ್ಕಿದೆ, ಇದೆಲ್ಲವನ್ನು ನಮ್ಮ ಸೋಲೆ ಪ್ಲ್ಯಾನ್ ಮಾಡಿಕೊಂಡು ಬಂದಿರ್ತೀವಿ. ಯಾಕಂದರೆ ಪ್ರತಿ ಜನ್ಮದಲ್ಲೂ ಕೂಡ ನಾವು ಒಂದು ತಂದೆ ಆಗಿರ್ಬೋದು ಅಥವಾ ತಾಯಿ ಆಗಿರ್ಬೋದು, ನಾವು ಪ್ರೀತಿಯಿಂದ ಮುದ್ದಾಗಿ ಬೆಳೆದಿದ್ರೆ ಈ ಜನ್ಮದಲ್ಲೂ ನಮಗೆ ಅದು ಆ ಥರ ನಾವು ಸೋಲ್ ಪ್ಲ್ಯಾನ್ ಮಾಡ್ಕೊಂಡಿದ್ರೆ ಖಂಡಿತವಾಗ್ಲೂ ಅದು ನಮಗೆ ಸಿಗುತ್ತೆ. ಇಲ್ಲದಿದ್ದರೆ ಅಯ್ಯೋ ನನಗೆ ತಂದೆ ಬೇಡ, ಮುಂದಿನ ಜನ್ಮದಲ್ಲಿ ನನಗೆ ತಂದೆನೇ ಬೇಡ, ಅವನ ಬುದ್ಧಿ ಏನು, ಈ ಥರ ಎಲ್ಲ ನಾವು ಇದ್ದಂತಹ ಸಂದರ್ಭದಲ್ಲಿ ಅಂತಹ ಸಂದರ್ಭದಲ್ಲಿ ನಮ್ಮ ಸೋಲು ಸಮೇತ ಡಿಸೈಡ್ ಮಾಡಿ ಪ್ಲ್ಯಾನ್ ಮಾಡ್ಕೊಳ್ಳುತ್ತೆ. ಹಾಗಾಗಿ ನಾವು ಲೈಫ್ ಪ್ಲ್ಯಾನು ಅಥವಾ ಲೈಫ್ನ ಚೂಸ್ ಮಾಡ್ಕೋಬೇಕಾದಂತಹ ಸಂದರ್ಭದಲ್ಲೂ ಸಮೇತ ಇದನ್ನೆಲ್ಲ ನಾವು ಹೇಳ್ತೀವಿ. ಅಂದರೆ ಇದೆಲ್ಲವೂ ಆಧ್ಯಾತ್ಮ ಜಗತ್ತಲ್ಲಿ ಬರುವಂಥದ್ದು ಅಂತ ಹೇಳ್ಬಿಟ್ಟು, ಹಾಗೆ ಒಂದೊಂದೇ ಹಂತವನ್ನು ನಾವು ಜಗತ್ತಿನಲ್ಲಿ ಬಂದಂತಹ ಸಂದರ್ಭದಲ್ಲಿ ನಾವು ಎಕ್ಸ್ಪೀರಿಯನ್ಸ್ ಮಾಡಿಕೊಂಡೇ ಹೋಗಬೇಕು. ಒಂದ್ರ ಜೊತೆಗೆ ತಂದೆ ತಾಯಿ ಪ್ರೀತಿಯಾಗಿರ್ಬೋದು, ಅಣ್ಣ ತಮ್ಮಂದಿರ ಪ್ರೀತಿಗಳಾಗಿರ್ಬೋದು, ಅಥವಾ ಹೆಂಡತಿಯ ಪ್ರೀತಿಯಾಗಿರ್ಬೋದು, ಇವೆಲ್ಲವನ್ನು ಲೈಫಲ್ಲಿ ನಾವು ಎಕ್ಸ್ಪೀರಿಯನ್ಸನ್ನು ನಾವು ಮಾಡ್ಕೊಂಡು ಹೋಗಬೇಕಾಗುತ್ತೆ. ಜೊತೆಗೆ ಎಷ್ಟೋ ಜನಕ್ಕೆ ನಮಗೆ ಮಕ್ಕಳಿಗೆ ರೆಸ್ಪಾನ್ಸಿಬಿಲಿಟಿನೇ ಬೇಡ, ನಾನು ಯಾವ ಮಕ್ಕಳೂ ನಾನು ಅಂದರೆ ಕನ್ಸೀವ್ ಆಗಲ್ಲ ಅಥವಾ ಹಡಿಯಲ್ಲ ಅಂತ ಇರ್ತಾರೆ. ಅಂಥವರು ಈ ಜನ್ಮದಲ್ಲೂ ಸಮೇತ ಸಂತಾನದ ಸಮಸ್ಯೆಯಿಂದನೇ ಬಳಲ್ತಾರೆ. ಯಾಕೆ ಅಂತಂದರೆ ಹಿಂದಿನ ಜನ್ಮದಲ್ಲಿ ಅವ್ರು ಹೇಳ್ತಾರೆ, ನನಗೆ ಯಾವುದೇ ರೀತಿಯ ಮಕ್ಕಳ ಜವಾಬ್ದಾರಿ ಬೇಡ, ಮನೆಯ ಜವಾಬ್ದಾರಿ ಬೇಡ. ಅದು ಈ ಜನ್ಮದಲ್ಲಿ ಯಾವುದೋ ಕಾರಣಕ್ಕೆ ಆ ಸೋಲ್ ಪ್ಲಾನ್ ಡಿಸೈನಿಂದನೇ ಇವೆಲ್ಲವೂ ಸಮೇತ ಕಟ್ಟಾಗೋಗಿರುತ್ತೆ. ಹಾಗಾಗಿ ನಾವು ಒಂದು ಒಪ್ಪಂದವನ್ನು, ಈಗ ನಾವು ಯಾವುದೋ ಒಂದು ಒಪ್ಪಂದ ಅಥವಾ ಯಾವುದೋ ಒಂದು ಕಾಂಟ್ರಾಕ್ಟ್ ತಗೊಳಕ್ಕೆ ಹೋಗಿರ್ತೀರಿ, ಒಂದು ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿದು. ಆಗ ನಾವು ಯಾವುದೋ ಒಂದು ಪೇಪರ್ ಡಾಕ್ಯುಮೆಂಟೇಷನಲ್ಲಿ ನಾವು ಒಂದು ಬರ್ಸ್ಕೋತೀವಿ, ಈ ಥರ ಡಾಕ್ಯುಮೆಂಟ್ಸು ಅಥವಾ ಯಾವುದೋ ವಿಚಾರಗಳಿಗೆ ಒಂದು ಸೈಟ್ ಆಗಿರ್ಬೋದು, ನಾವು ಏನು ಪ್ಲ್ಯಾನ್ ಮಾಡಿರ್ತೀವಿ ಅದೇ ಥರನೇ ತಾನೇ ನಡ್ಕೊಳ್ಳೋದು. ಅದೇ ಥರನೇ ನಮ್ಮ ಆಕಾಶಿಕರ ಕಡೆ ಬ್ಲೂ ಪ್ರಿಂಟಲ್ಲಿ ನಮ್ಮ ಕರ್ಮಗಳು ರೆಕಾರ್ಡ್ ಆಗಿರುತ್ತೆ, ಅದೇ ರೀತಿ ನಮಗೆ ಡಿಸೈನ್ ಸಮೇತ ಆಗಿರುತ್ತೆ. ಹಾಗಾಗಿ ಯಾವ ರೀತಿ ನಾವು ಕಾಂಟ್ರಾಕ್ಟ್ ಮಾಡ್ಕೊಂಡು ಬಂದಿರ್ತೀವಿ ಅದೇ ರೀತಿ ಪ್ರತಿಯೊಬ್ಬರ ಜೀವನ, ಪ್ರತಿಯೊಬ್ಬರಿಗೂ ತಂದೆ ತಾಯಿ ಅಕ್ಕ ತಂಗಿ ಇವೆಲ್ಲವೂ ನಾವೇನೇನೆ ಸೋಲ್ ಕಾಂಟ್ರಾಕ್ಟ್ ಮಾಡಿಕೊಂಡು ಬಂದಿರ್ತೀವಿ. ಹಾಗಾಗಿ ಇವಾಗ ನಮ್ಮ ಹಸ್ಬೆಂಡ್ ಆಗಿರ್ಬೋದು ಅಥವಾ ನಮ್ಮ ವೈಫ್ ಆಗಿರ್ಬೋದು, ನಮ್ಮ ಮಕ್ಕಳಾಗಿರ್ಬೋದು, ಅಥವಾ ನಮ್ಮ ತವ್ರ ಮನೆ ಕೂಡ, ಇದೆಲ್ಲವೂ ನಾವು ಮಾತಿಗೆ ಹೇಳ್ತಾ ಹೋಗೋದಾದರೆ ಇವೆಲ್ಲವೂ ನಮಗೆ ನೋಡ್ಕೊಳ್ತಾ ಹೋದರೆ ನಮಗೆ ಸೋಲ್ ಅಂದರೆ ನಮ್ಮ ಸೋಲ್ ಕಾಂಟ್ರಾಕ್ಟು ಮಾಡ್ಕೊಂಡು ಬಂದಿರೋದಂತ. ಅದನ್ನೇ ನಾವು ಜ್ಯೋತಿಷ್ಯ ಶಾಸ್ತ್ರ ಅಥವಾ ಇದರಲ್ಲಿ ಹೇಳ್ತೀವಿ, ಋಣಾನುಬಂಧ ರೂಪೇಣ ಪಶು ಪತ್ನಿ ಸುತ ಆಲಯ. ಹಿಂದಿನ ಜನ್ಮದ ಋಣ ಇತ್ತು ಅಂತಂದರೆ ಈ ಜನ್ಮದಲ್ಲೇ ನಮಗೆ ಅವರು ಸಿಗುವಂಥದ್ದು ಅಂತ ಹೇಳ್ಬಿಟ್ಟು. ಹಾಗಾಗಿ ಈಗ ಒಂದು ಮಗುನ ಮಾಡ್ಕೊಳ್ಳೋದು ಅಥವಾ ನನಗೆ ಮಕ್ಕಳು ಬೇಡ ಅನ್ನೋದಕ್ಕೇನು ಇದು ಸಮೇತ ನಮ್ಮ ನಮ್ಮ ಸೋಲ್ದೊಂದು ಪ್ಲ್ಯಾನ್ ಆಗಿರುತ್ತೆ. ಹಾಗೆ ನಾವು ನೋಡ್ಬೋದು, ಕೆಲವ್ರು ನೋಡ್ಬೇಕು, ಈ ಮನೆ ಬೇಡ ಆ ಮನೆ, ಆ ಮನೆ ಬೇಡ ಈ ಮನೆ ಅಂತ ಹೇಗೆ ಬದಲಾಯಿಸ್ತಾರೋ ಅದೇ ರೀತಿ ನಮ್ಮ ಸೋಲು ಸಮೇತ ಅದೇ ರೀತಿ ಕಾಂಟ್ರಾಕ್ಟ್ ಮಾಡ್ಕೊಂಡಿರುತ್ತೆ. ಹಾಗಾಗಿ ಇಂತಹ ಒಂದು ಕಾಂಟ್ರಾಕ್ಟ್ ಮಾಡಿಕೊಂಡ ಸಂದರ್ಭದಲ್ಲಿ ನಾವು ಈ ಭೂಮಿಗೆ ಹೋದ ಮೇಲೆ ನಮ್ಮ ಕರ್ತವ್ಯಗಳನ್ನು ನಿಭಾಯಿಸಬೇಕು ಅಂತಲೇ ನಾವು ಬಂದಿರ್ತೀವಿ. ಆದರೆ ಅದನ್ನು ನಾವು ಮರೆತು ಈ ಜನ್ಮದಲ್ಲೂ ಮತ್ತೆ ನಾವು ಕರ್ಮಗಳನ್ನು ಹೊತ್ಕೊಂಡೇ ಹೋಗ್ತಾ ಇರ್ತೀವಿ. ಹಿಂದಿನ ಜನ್ಮದಲ್ಲಿ ಆದರೆ ಆ ಕರ್ಮಗಳನ್ನು ನಾವು ಕ್ಲಿಯರ್ ಮಾಡಬೇಕು ಅಂತ ಮತ್ತೆ ಹುಟ್ಟಿರ್ತೀವಿ. ಆದರೆ ಮತ್ತೆ ಇದೇ ಜನ್ಮದಲ್ಲೂ ಸಮೇತ ಸೇಮು ಒಂದು ಕಾನ್ಸೆಪ್ಟನ್ನ ಇಟ್ಕೊಂಡ್ಬಂದಿರ್ತೀವಿ. ಹಾಗಾಗಿ ಹಿಂದಿನ ಜನ್ಮದಲ್ಲಿ ನಾವು ಏನು ಕೊಟ್ಟಿದ್ದೀವೋ ಈ ಜನ್ಮದಲ್ಲೂ ಅದು ನಮಗೆ ಸಿಕ್ಕೇ ಸಿಗುತ್ತೆ. ಶುಭ ಆದರೆ ಶುಭ, ಅಶುಭ ಆದರೆ ಅಶುಭ. ಹಾಗಾಗಿ ಎಷ್ಟೋ ಜನ ನಮಗೆ ಆಧ್ಯಾತ್ಮದಲ್ಲಾಗಿರ್ಬೋದು, ಜ್ಯೋತಿಷ್ಯದಲ್ಲಾಗಿರ್ಬೋದು, ಯಾವುದೇ ರೀತಿಯಲ್ಲಿ ನಮ್ಮ ಹಿರಿಯರು ಹೇಳ್ತಾ ಇದ್ದಿದ್ದು ನೀವು ಆದಷ್ಟು ದಾನಗಳನ್ನು ಮಾಡಿ, ಧರ್ಮಗಳನ್ನು ಮಾಡಿ ಅಂತ ಹೇಳ್ತಾ ಇದ್ದಿದ್ದು ಇದೇ ಕಾರಣಕ್ಕಾಗಿ. ಹಾಗೆ ಇದನ್ನು ನಾವು ಗೊತ್ತಿಲ್ಲದೆ ನಾವು ಮಾಡ್ತೀವಿ, ನಮ್ಮಲ್ಲಿರೋ ಲೈಫು ಎಲ್ಲ ಸರಿ ಹೋಗ್ಬಿಡುತ್ತಾ ಅಂದರೆ ಖಂಡಿತವಾಗ್ಲೂ ಇಲ್ಲ. ಯಾವಾಗ ನಮಗೆ ಸೋಲ್ ಪ್ಲ್ಯಾನು ಅಥವಾ ಸೋಲ್ದು ಕಾಂಟ್ರಾಕ್ಟ್ ಅಂತ ಏನಿದೆ ಅದನ್ನು ನಾವು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಂಡಂತಹ ಸಂದರ್ಭದಲ್ಲಿ ಖಂಡಿತವಾಗ್ಲೂ ಅದರ ಬಗ್ಗೆ ನಿಮಗೆ ಯಾವುದೇ ರೀತಿಯ ಸಮಸ್ಯೆಗಳು ಉಂಟಾಗಲ್ಲ ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಹಾಗೇನೇ ಪ್ರತಿ ಜನ್ಮದಲ್ಲೂ ನಮ್ಮ ಒಂದು ಸೋಲ್ ಕಂಟಿನ್ಯೂ ಆಗ್ತಾ ಬರ್ತಾ ಇದೆ ಅಥವಾ ಸೋಲ್ ಕಾಂಟ್ರಾಕ್ಟ್ ಆಗ್ತಾ ಇದೆ ಅಂತ ಹೇಳಿದಂಥ ಸಂದರ್ಭದಲ್ಲಿ ನಮಗೆ ಬ್ಯಾಲೆನ್ಸ್ ಇನ್ನೂ ಕ್ಲಿಯರ್ ಆಗಿಲ್ಲ, ಈ ಜನ್ಮದಲ್ಲೂ ಅದು ಬ್ಯಾಲೆನ್ಸ್ ಇದೆ. ಹಾಗಾಗಿ ನಾವು ಮತ್ತೆ ಮತ್ತೆ ಹುಟ್ಟಿ ಬರ್ತಾ ಇದ್ದೀವಿ. ಪುನರಪಿ ಮರಣಂ ಪುನರಪಿ ಜನನ ಅಂತ ಹೇಳ್ತೀವಿ. ಹಾಗಾಗಿ ನಾವು ಒಂದು ಪಾಠ ಕಲಿಬೇಕು ಅಂತಂದಾಗ ಎಕ್ಸಾಮ್ ಎಲ್ಲ ಹೇಗೆ ಕ್ಲಿಯರ್ ಮಾಡಿ ಮುಂದಕ್ಕೆ ಹೋಗ್ತೀವಿ, ಹೇಗೆ ನಾವು ಸಿಲೆಬಸ್ ತಗೊಂಡು ಕ್ಲಿಯರ್ ಆದ ನಂತರನೇ ಸರ್ಟಿಫಿಕೇಟ್ ಇರುತ್ತೆ, ಹಾಗೇನೇ ನಮಗೆ ಒಂದು ಆಯಾ ಜನ್ಮದ ಒಂದು ಸರ್ಟಿಫಿಕೇಟನ್ನು ಆ ಥರನೇ ಸಿಗುವಂಥದ್ದು ಅಂತ ಹೇಳ್ಬಿಟ್ಟು. ಹಾಗಾಗಿ ನಮ್ಮ ಕಾಂಟ್ರಾಕ್ಟ್ ಪ್ರಕಾರ ನಾವು ಏನು ರೋಲ್ ಪ್ಲೇ ಮಾಡಿರ್ತೀವಿ ಅದೇ ಥರ ನಮ್ಮ ಜೀವನದಲ್ಲಿ ಶತ್ರುಗಳಾಗಿರೋದು, ಬಂಧುಗಳಾಗಿರ್ಬೋದು ಅಥವಾ ನಮ್ಮ ನೇಬರ್ಸ್ ಆಗಿರ್ಬೋದು, ನಾವು ಓದುವಂಥ ಶಾಲೆ, ನಿಮ್ಗೆ ಯಾರನ್ನೋ ನೋಡಿದ ತಕ್ಷಣ ಇವ್ರನ್ನ ಎಲ್ಲೋ ನೋಡಿದ್ದೀನಿ ಅಂತ ಹೇಳ್ತಾರೆ. ಯಾಕಂದರೆ ಎಷ್ಟೋ ಜನ್ಮಗಳ ಗತ ಜನ್ಮಗಳ ನೆನಪು ನಮ್ಮ ಆತ್ಮಗಳಿಗಿರುತ್ತೆ. ಹಾಗಾಗಿ ನಾವು ಇದೆಲ್ಲವನ್ನು ಹೇಳುವಂಥದ್ದು. ಯಾಕಂದರೆ ಇಂತಹ ಸತ್ಯನ ಏನಾದರೂ ತಿಳ್ಕೊಳ್ಳೋಕ್ಕೆ ಹೋದರೆ ಅಯ್ಯೋ ಸಾಕಪ್ಪ, ಏನಪ್ಪ ಇದು ಲೈಫು, ಇಷ್ಟು ಬೇಗ ನಾನು ವಯಸ್ಸಾಯ್ತಾ ಸನ್ಯಾಸತ್ವಕ್ಕೆ ಬರಬೇಕಂತ ಖಂಡಿತ ಇಲ್ಲ. ಎಷ್ಟೋ ಜನ ಉದ್ಯೋಗದ ಸಮಸ್ಯೆ, ಆರೋಗ್ಯದ ಸಮಸ್ಯೆ, ವಿವಾಹದ ಸಮಸ್ಯೆ, ಮಕ್ಕಳಾಗದಿರುವಂಥ ಸಮಸ್ಯೆ, ಮಾಂತ್ರಿಕ ಬಾಧೆಗಳ ಸಮಸ್ಯೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ, ಇವೆಲ್ಲವೂ ಇರ್ತದೋ ಇವೆಲ್ಲದಕ್ಕೂ ಕಾರಣ ನಮ್ಮ ಸೋಲೆ ಅಂತ ನೇರವಾಗಿ ಹೇಳ್ಬೋದು. ಹಾಗೇನೇನೆ ಹೇಳಬೇಕಾದ್ರೆ ನಮ್ಮ ಲೈಫು ಹೇಗೆ ಸ್ಟಾರ್ಟ್ ಆಗುತ್ತೋ ಹೇಗೆ ಎಂಡ್ ಆಗುತ್ತೋ ಆ ಮಧ್ಯದಷ್ಟು ಖಾಲಿ ಇರುತ್ತೆ. ಆ ಖಾಲಿ ಇರುವಂತಹ ಸಂದರ್ಭದಲ್ಲಿ ನಾವು ಒಳ್ಳೆಯ ಥೀಮನ್ನೇ ರಚಿಸ್ಕೋಬೇಕು, ಒಳ್ಳೆಯದನ್ನೇ ನಾವು ಸುವರ್ಣಾಕ್ಷರದಲ್ಲಿ ಬರ್ಕೊಳ್ಳುವಂತೆ ನಾವು ಮಾಡ್ಕೋಬೇಕಾಗುತ್ತೆ. ಹಾಗೇನೇ ನಮ್ಮ ಲೈಫನ್ನು ನಾವು ಸೋಲ್ ಪ್ಲಾನನ್ನು ಮಾಡಬೇಕಾದ್ರೆ ಎಷ್ಟು ಇಯರ್ಸ್ ಈ ಭೂಮಿ ಮೇಲೆ ಬದುಕಿರೋದು ಅನ್ನೋದು ಕೂಡ ಬರ್ಕೊಂಡು ಬಂದಿರ್ತೀವಿ. ಅದಾದ ಮೇಲೆ ಆ ಪ್ಲ್ಯಾನು ಆದ ನಂತರ ಒಂದು ಸೆಕೆಂಡು ನಾವು ಉಳಿಯಲ್ಲ. ಆ ಪರ್ಪಸ್ ಕ್ಲಿಯರ್ ಆಗ್ತಾ ಇದ್ದಂಗೆ ನಾವು ಹೊಟ್ಟೋಗ್ತಾ ಇರ್ತೀವಿ. ಆದರೆ ಅದಕ್ಕಿಂತ ಮುಂಚೆ ನಮಗೆ ಸಮೇತ ಗೊತ್ತಾಗ್ತಾ ಇದೆ. ಇದನ್ನೇ ನಾವು ಪ್ಲ್ಯಾನು, ಅದು ಸೋಲ್ ಪ್ಲ್ಯಾನು ಅಥವಾ ಸೋಲ್ ಪರ್ಪಸ್ಸು ಅಥವಾ ಸೋಲ್ ಸೋರ್ಸ್ ಅಂತಲೂ ನಾವು ಹೇಳ್ತಾ ಇರ್ತೀವಿ. ಇಲ್ಲ ನಾವು ಸೋಲು ಪ್ಲ್ಯಾನ್ ಇದ್ರೂ ನಾವು ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾವೇನೋ ಸೂಸೈಡ್ ಮಾಡ್ಕೋತಾ ಇದ್ದೋ ಅಥವಾ ನಾವು ಇಲ್ಲೇ ಇದ್ದು ನಾವು ಹೈಯರ್ ಕಾನ್ಷಿಯಸ್ಗೆ ಹೋಗೋಕ್ಕೆ ಆಗದೇ ಇದ್ದಂತಹ ಸಂದರ್ಭದಲ್ಲಿ ನಾವೇನು ಮಾಡ್ತೀವಿ, 100% ಆಗಿ 70 ವರ್ಷ ಆಯಸ್ಸಿದ್ದವರು ಸಮೇತ ನಾವು 30 ವರ್ಷಕ್ಕೆ ಏನಾದರೂ ನಾವು ಅನ್ಎಕ್ಸ್ಪೆಕ್ಟೆಡ್ ಆಗಿ ನ್ಯಾಚುರಲ್ ಡೆತ್ ಅಲ್ಲದೆ, ಸೋಲ್ ಪ್ಲಾನ್ ಅಲ್ಲದೆ ನಮಗೆ ಡೆತ್, ಅಕಾಲಿಕ ಮರಣಗಳ ಆದಂತಹ ಸಂದರ್ಭದಲ್ಲಿ ಇನ್ನೂ ಬಾಕಿ 40 ಇಯರ್ಸ್ ಅಂತ ಏನಿದೆ ಅದು ನಾವು ಜೀವಿಸಕ್ಕೂ ಆಗದೆ ಇಲ್ಲೇ ಸುತ್ತಾಡ್ತಾ ಇರ್ತೀವಿ. ಅಂತಹ ಸಂದರ್ಭದಲ್ಲಿ ನಮಗೆ ಕಣ್ಣಿಗೆ ಕಾಣದೇ ಇರುವಂತಹ ಕೆಲವು ಶಕ್ತಿಗಳು ಅಂತ ಅಂದರೆ ನೆಗೆಟಿವ್ ಎನರ್ಜಿ ಅಂತ ಏನು ಹೇಳ್ತೀವಿ, ಅಂತಹ ಸಂದರ್ಭದಲ್ಲಿ ಅಂತಹ ಒಂದು ಸೋಲಿಗೂ ಸಮೇತ ಕಷ್ಟ ಇದೆ. ಇದನ್ನು ನಂಬೋದಾದರೆ ನಂಬಿ, ಬಿಟ್ಟರೆ ಬಿಡಿ, ಇವೆಲ್ಲವೂ ಖಂಡಿತವಾಗ್ಲೂ ನಿಜ. ಯಾಕಂದರೆ 100ಕ್ಕೆ 100% ಅದರಲ್ಲೂ ಸಮೇತ ಅವರು ಕಷ್ಟ ಜಾಸ್ತಿ ಅನುಭವಿಸ್ತಾ ಇರ್ತಾರೆ. ಯಾಕಂದರೆ ಇದರಲ್ಲಿ ಏನಾಗುತ್ತೆ ಅಂದರೆ ಯೂನಿವರ್ಸು ಸಮೇತ ಹೇಳುತ್ತೆ, ನೀನು ಬಾ ಅಂತ ಹೇಳಿದಂಥ ಸಂದರ್ಭದಲ್ಲಿ ನಾವು ಹೋಗಲ್ಲ ಅಂತ ಹೇಳಿದಂಥ ಸಂದರ್ಭದಲ್ಲಿ ಯೂನಿವರ್ಸು ಸಮೇತ ನಮಗೆ ಫರ್ಗಿವ್ ಮಾಡಲ್ಲ. ಹಾಗಾಗಿ ನಾವು ನಮ್ಮ ಒಂದು ಪರ್ಮನೆಂಟಾಗಿ ಹುಟ್ಟಿದಾಗಿನಿಂದ ನಮ್ಮ ಬಾಡಿ ಒಂದು ಒಂದು ಸೇಮ್ ಇದರಲ್ಲಿರ್ತದೆ, ಅದೇ ರೀತಿ ನಮ್ಮ ಸೋಲು ಇರ್ತದೆ. ಆದರೆ ನಾವು ಇದೇನು ಕಷ್ಟ, ನಮ್ಮ ಲೈಫೆಲ್ಲ ಕಷ್ಟ ಆಗ್ಬಿಟ್ಟಿದೆ, ನಾನು ಇದನ್ನು ಅನುಭವಿಸಿ ಅನುಭವಿಸಿ ಸಾಕಾಗ್ತಾ ಇದೆ, ನಾನು ಇಲ್ಲಲ್ಲ ಇನ್ನೊಂದು ಕಡೆಗೆ ಏನೋ ಹೋದರೆ ಒಳ್ಳೇದಾಗ್ತಿದೆ, ಹಾಗೆ ಹೀಗೆ ಅಂತ ಎಷ್ಟೋ ಜನ ಸಮಸ್ಯೆಗಳ ಸುರಿಮಳೆಗಳನ್ನೇ ಅಂಟ್ಕೊಂಡಿರ್ತಾರೆ. ಆದರೆ ಇಲ್ಲಿ ನಮ್ಮ ಮೈಂಡೇ ಬೇರೆ, ನಮ್ಮ ಬಾಡಿನೇ ಬೇರೆ. ಯಾಕಂದರೆ ಇದು ಬಂದು ಒಂದು ಟೆಂಪ್ರವರಿ ಬಾಡಿ, ಆದರೆ ನಮ್ಮ ಸೋಲ್ ಬಂದು ಅದು ಪರ್ಮನೆಂಟ್ ಅಂತಲೇ ಹೇಳ್ತೀನಿ. ಹಾಗಾಗಿ ಯಾರೇ ಒಬ್ಬರು ಸೂಸೈಡ್ ಮಾಡ್ಕೊಳ್ಳೋದಾಗಿರ್ಬೋದು ಅಥವಾ ತಲೆಯಲ್ಲಿ ಅವರಿಗೆ ಬರ್ಬೋದು, ನಾನು ಯಾಕೆ ಸೂಸೈಡ್ ಮಾಡ್ಕೋಬೇಕು ಅಥವಾ ನಾನು ಮಾಡಿಕೊಳ್ಳೇಬೇಕು ಅಂತ ಸಂದರ್ಭದಲ್ಲಿ ನಾನು ಎಲ್ಲರನ್ನ ಬಿಟ್ಟು ಹೋಗಬೇಕು, ಅದು ಪ್ರತಿಯೊಬ್ಬರು ಜೀವನದಲ್ಲೂ ಬರುತ್ತೆ. ತುಂಬ ಕಷ್ಟಗಳು, ತುಂಬ ನೋವುಗಳು ಬಂದಂತಹ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಅಂತಹ ಚಾನ್ಸನ್ನು ತಗೊಳ್ಳೋಕ್ಕೆ ಹೋಗ್ತೀವಿ. ಚಾನ್ಸನ್ನು ತಗೊಂಡಿಲ್ಲ ಅಂದರೂ ಯೋಚನೆಯನ್ನು ಸಮೇತ ನಾವು ಮಾಡಿರ್ತೀವಿ. ಅಂತಹ ಸಂದರ್ಭದಲ್ಲಿ ನಮಗೆ ಉಂಟಾಗುವಂತಹ ಎಲ್ಲ ಕಷ್ಟಕ್ಕೂ ಹಿಂದಿನ ಜನ್ಮದ ಎಷ್ಟೋ ನಂಟು ಇರುತ್ತೆ. ಹಾಗಾಗಿ ನಾವು ಅದನ್ನು ಚೂಸ್ ಮಾಡ್ಕೋಬೇಕಾದ್ರೆ ನಾವು ಅದನ್ನು ಮುಂದಿನ ದಿನದಲ್ಲಿ ಅದಕ್ಕೆ ಫರ್ಗಿವ್ ಮಾಡಿ ಅದನ್ನು ಚೂಸ್ ಮಾಡ್ಕೊಳ್ಳೋದೆ ನಾವು ಅದನ್ನು ಬಿಟ್ಬಿಡಬೇಕಾಗುತ್ತೆ. ಜೊತೆಗೆ ಆ ಸೂಸೈಡ್ ಮಾಡುವಂತಹ ಮನೋಭಾವನೆಗಳನ್ನು ಸಮೇತ ನಾವು ಬಿಡಬೇಕಾಗುತ್ತೆ. ಜೊತೆಗೆ ನಿಮ್ಮ ತಂದೆ ಆಗಿರ್ಬೋದು, ನಿಮ್ಮ ಮಕ್ಕಳಾಗಿರ್ಬೋದು, ನಿಮ್ಮ ತಾಯಿ ಆಗಿರ್ಬೋದು, ಎಲ್ಲ ಡಿಸ್ಟರ್ಬ್ ಆಗಿದ್ರೂ ಅದನ್ನು ನೀವು ಟ್ರಬಲ್ ಅಂತ ತಗೊಂಡು ಬರಬೇಡಿ. ಅದನ್ನು ನೀವು ಸರಿಯಾದ ರೀತಿಯಲ್ಲಿ ಅದನ್ನು ನಿಭಾಯಿಸೋಕ್ಕೆ ನೋಡಿ. ಯಾವಾಗ ನಾವು ದೇಹ ತ್ಯಾಗ ಮಾಡೋಣ ಅಂತ ನಾವು ಅನ್ಕೋತೀವೋ ಅದು ಭಗವಂತನ ಇಚ್ಛೆ. ಅದರ ಜೊತೆಗೆ ನಮ್ಮ ಸೋಲು ಏನು ಪ್ಲ್ಯಾನನ್ನು ಡಿಸೈಡ್ ಮಾಡಿ ಬಂದಿರುತ್ತೋ ಅಂತಹ ಸಂದರ್ಭದಲ್ಲಿ ನಾವು ಮತ್ತೆ ಒಂದು ಕ್ಷಣವೂ ನಿಲ್ಲಲಿಕ್ಕೆ ಸಾಧ್ಯ ಇಲ್ಲ. ಪಕ್ಕದಲ್ಲಿ ನಿಮಗೆ ಅಪೋಲೋ ಹಾಸ್ಪಿಟ್ಲ್ ಇದ್ದರು, ಗೌರ್ಮೆಂಟ್ ಹಾಸ್ಪಿಟ್ಲ್ ಇದ್ದರು, ಕೊಲಂಬಿಯಾ ಏಷ್ಯಾ ಇದ್ದರು, ಮಣಿಪಾಲ್ ಇದ್ರೂ ಖಂಡಿತವಾಗ್ಲೂ ನಿಮಗೆ ಸಾಧ್ಯ ಇಲ್ಲ. ಅವರು CPR ಅಂತ ಮಸಾಜ್ ಮಾಡ್ತಾರಲ್ಲ, ಅದೆಲ್ಲ ಮಾಡಿ ನಿಮಗೆ ಆರ್ಟಿಫಿಷಿಯಲ್ ರೆಸ್ಪಿರೇಷನ್ ಕೊಟ್ಟರು ನಿಮಗೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ 22 ವರ್ಷ ನಾನು ಸ್ಟಾಫ್ ನರ್ಸ್ ಆಗಿ ಕೆಲಸ ಮಾಡಿದವಳು, ನನ್ನ ಅನುಭವದಲ್ಲಿ ಸಮೇತ ನಾನು ನೋಡಿದ್ದೀನಿ. ಹಾಗಾಗಿ ಇದೆಲ್ಲವೂ ಸಮೇತ soul plan ಅಂತ ಹೇಳ್ತೀನಿ. ಹಾಗೆ ಈಗ ನಾವು ಏನು ಮಾಡಿ ಒಳಿತನ ಮಾಡ್ಕೋಬೇಕು, ಯಾವ ರೀತಿ ಮಾಡ್ಕೋಬೇಕು ಅನ್ನೋದಕ್ಕೆ ನಾನು ಹಲವಾರು ವೀಡಿಯೋಗಳನ್ನ ಸಮೇತ ಕೊಟ್ಟಿದ್ದೀನಿ, ಅದನ್ನು ಸಮೇತ ನೀವು ನೋಡಿ ಅಂತ ಹೇಳ್ತೀನಿ. ಹಾಗೇನೇ ನಮ್ಮ ಸೋಲ್ ಕಾಂಟ್ರಾಕ್ಟ್ ಆಗಿರ್ಬೋದು ಅಥವಾ ನಮ್ಮ ಸೋಲ್ ಚೇಂಜ್ ಮಾಡ್ಕೊಳ್ಳೋಕ್ಕೆ ನಿಮಗೆ ಎನರ್ಜಿ ಬೇಕಲ್ವಾ ಅಂತ ನಾವು ಒಂದು ಕಡೆ ಯೋಚನೆ ಮಾಡಬೇಕಾದ್ರೆ ಖಂಡಿತವಾಗ್ಲೂ ನಮಗೆ ನಮ್ಮ ದೇಹಕ್ಕೆ ಎನರ್ಜಿ ಬೇಕು. ಒಂದು ಊಟ ಮಾಡಬೇಕು, ಒಂದು ತಿನ್ನಬೇಕು, ಒಂದು ಸೋಲ್ ಬೇಕು ಅಂದರೆ ಒಂದು ದೇಹ ಬೇಕು, ಒಂದು ದೇಹ ಉಸಿರಾಡಬೇಕು ಅಂತಂದರೆ ಅದಕ್ಕೆ ಒಂದು ಆತ್ಮ ಅಂತ ಬೇಕು. ಆ ಆತ್ಮ ಕೊನೆಗೆ ಭಗವಂತನಲ್ಲಿ ವಿಲೀನನಾಗಬೇಕು ಅಥವಾ ಪರಬ್ರಹ್ಮನಲ್ಲಿ ಹೋಗಬೇಕು ಅಂತ ಹೇಳಿದಂತಹ ಸಂದರ್ಭದಲ್ಲಿ ನಾವು ಜಪ ತಪಗಳು, ಮಂತ್ರಗಳ ಮುಖಾಂತರ, ಧ್ಯಾನದ ಮುಖಾಂತರ ಆಯಾಯ ಸಂದರ್ಭಕ್ಕೆ ಆಯಾಯ ಗುರುವರಿಯರು, ಆಯಾಯ ಋಷಿ ಮುನಿಗಳು ಈ ಪ್ರಪಂಚಕ್ಕೆ ಮಾನವ ರೂಪದಲ್ಲಿ ಬಂದು ನಮಗೆ ಹಲವಾರು ವಿಧಿವಿಧಾನಗಳನ್ನು ಕೊಟ್ಟು ಹೋಗಿದ್ದಾರೆ. ಆದರೆ ನಾವು ಇದ್ಯಾವುದನ್ನು ನಂಬದೇ ಇದ್ದೀವಿ. ಹಾಗಾಗಿ ದಿನಕ್ಕೆ ನಿಮ್ಮ ನಿಮ್ಮ ಕುಲದೇವರ ಮಂತ್ರಗಳನ್ನು ಅಟ್ಲೀಸ್ಟು 108 ಬಾರಿಯಿಂದ ನೀವು ಶುರು ಮಾಡಿ ಅಂತ ಹೇಳ್ತೀನಿ. ಇಲ್ಲದಿದ್ದರೆ ಧ್ಯಾನಕ್ಕೆ ಸೇರೋದು ಬಿಡೋದು ಅದು ನಿಮ್ಮ ನಿಮ್ಮ ವೈಯಕ್ತಿಕವಾದಂತಹ ಒಂದು ವಿಚಾರಗಳಾಗಿರುತ್ತೆ. ಹಾಗೆಯೇ ನಮ್ಮ ದೇಹಕ್ಕೆ ಹೇಗೆ fat, protein, carbohydrates, minerals, nutritions ಅಂತ ಹೇಗೆ ಬೇಕೋ ದೇಹಕ್ಕೆ, ಅದೇ ರೀತಿ ನಮ್ಮ ಆತ್ಮ ಅಂತ ಏನಿದೆ ಅಂತಹ ಆತ್ಮಕ್ಕೆ ಮಂತ್ರಗಳು ಬೇಕು, ಜಪಗಳು ಬೇಕು, ತಪಗಳು ಬೇಕು, ಹೋಮ ಬೇಕು, ಧ್ಯಾನಗಳು ಬೇಕು, ದಾನಗಳು ಬೇಕು, ಒಳ್ಳೆಯ ಪರಿಸರ ಬೇಕು. ಇವೆಲ್ಲವೂ ನಮ್ಮ ಆತ್ಮಕ್ಕೆ ಬೇಕಾಗಿರುವಂಥದ್ದು. ನನ್ನ ದೇಹ ಚೆನ್ನಾಗಿರಬೇಕು ಅಂತಂದರೆ ನಮ್ಮ ಮೈಟ್ರೋಕಾಂಡ್ರಿಯಲ್ ಏನು ಇದೆ ಆ ಸೆಲ್ಸ್ಗಳು ಚೆನ್ನಾಗಿರಬೇಕು. ಇವೆಲ್ಲದಕ್ಕೂ ನಮಗೆ ಮೂಲ ಕಾರಣ ಏನು? ಮೈಟ್ರೋಕಾಂಡ್ರಿಯಲ್ ಸೆಲ್ಸ್ ಅಂದರೆ ನಮ್ಮ ದೇಹಕ್ಕೆ ಎನರ್ಜಿ ಕೊಡುವಂಥದ್ದು. ಹಾಗೇನೇ ನಮ್ಮ ಸೂಕ್ಷ್ಮ ಶರೀರಗಳು ಅಥವಾ ನಮ್ಮ ಸಪ್ತ ಚಕ್ರಗಳಿಗೆ ನಮಗೆ ಎನರ್ಜಿಯನ್ನು ಕೊಡುವಂಥದ್ದು ಜಪ, ತಪ, ಮಂತ್ರ, ಹೋಮ, ಕ್ಷೇತ್ರಗಳಿಗೆ ಭೇಟಿಯನ್ನು ಕೊಡುವಂಥದ್ದು ಅಂತ ಹೇಳಿ. ಹಾಗಾಗಿ ನೀವು ಆದಷ್ಟು ಯಾವುದೇ ಕಾರಣಕ್ಕೂ ಯಾವುದೇ ಸಮಸ್ಯೆಗಳು ಆದಂತಹ ಸಂದರ್ಭದಲ್ಲಿ ಲೈಫ್ ಇಷ್ಟೇ ಆಯಿತು, ಲೈಫ್ ಮುಗ್ದೋಯ್ತು, ಅಥವಾ ನನ್ನ ಪ್ಲ್ಯಾನೇ ಇಷ್ಟು, ನನ್ನ ಪ್ಲ್ಯಾನೆಲ್ಲ ಫೇಲ್ಯೂರ್ ಆಯಿತು ಅಂತೇಳಿ ಕೊರಗೋ ಬದಲು ನೀವು ನಿಮ್ಮ ಜೀವನದಲ್ಲಿ ಧ್ಯಾನದ ಮುಖಾಂತರ, ಮಂತ್ರಪಠನೆಗಳ ಮುಖಾಂತರ, ಕ್ಷೇತ್ರಗಳಿಗೆ ಭೇಟಿ ಕೊಡೋದು ಮುಖಾಂತರ ಪರಿಹಾರಗಳನ್ನು ಸಮೇತ ನೀವು ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. ಯಾವಾಗ ನಾನು ಹೇಳಿದೆ ಕಾಂಟ್ರಾಕ್ಟ್ ಬೇಸ್ ಅಂತ ಹೇಳ್ಬಿಟ್ಟು, ಯಾವಾಗ ನಮ್ಮ ಕಾಂಟ್ರಾಕ್ಟ್ ಬೇಸ್ ನಾವು ಏನು ಮಾಡ್ಕೊಂಡು ಬಂದಿದ್ದೀವೋ ಆ ಕಾಂಟ್ರಾಕ್ಟ್ ಮುಗಿಯದೆ ಖಂಡಿತವಾಗೂ ನಾವು ಈ ಭೂಮಿ ಮೇಲಿಂದ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾನು ಬೇಕಾದಷ್ಟು ಈ ಥರ ವಿಚಾರದಲ್ಲಿ ಅನುಭವಗಳನ್ನು ಪಡೆದಿರೋದ್ರಿಂದ ಹೇಳ್ತಾ ಇದ್ದೀನಿ. ನಿಮ್ಮಂಥವ್ರಿಗೆ ಎಷ್ಟೋ ಜನಕ್ಕೂ ಸಮೇತ ಅನುಭವ ಆಗಿರುತ್ತೆ ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಆಮೇಲೆ ಏನೇ ಸಮಸ್ಯೆಗಳು ಬಂದಂತಹ ಸಂದರ್ಭದಲ್ಲೂ ಸಮೇತ ನೀವು ಎಲ್ಲವನ್ನ ಕ್ಷಮೆ ಕೇಳಿ, ಓಕೆ ಓಕೆ ಓಕೆ, ಹೌದಾ, ಇದಾಯ್ತಾ, ಆಯಿತು ಬಿಡಿ, ಸಮಸ್ಯೆ ಆಯಿತಾ, ಆಯಿತು ಅಂತೇಳಿ. ಯಾಕೆಂದರೆ ಇದನ್ನೆಲ್ಲವನ್ನ ನಾವು ವಿಜುವಲೈಸೇಷನ್ ಮಾಡ್ತಾ ಇರಬೇಕು. ಇದೆಲ್ಲ ಬೇಸ್ಡ್ ಆನ್ ಕರ್ಮದ ಮೇಲೆ ಇದು ನಿಂತಿರುತ್ತೆ. ಹಾಗಾಗಿ ಇದೆಲ್ಲವನ್ನ ನಮ್ಮ ಸೋಲೆ ಪ್ಲ್ಯಾನ್ ಮಾಡ್ಕೊಂಡು ಬಂದಿರುತ್ತೆ. ಹಾಗಾಗಿ ಕಾಂಟ್ರಾಕ್ಟ್ ಎಲ್ಲಿಗೆ ಮಾಡಿಸ್ಬೇಕು, ಅದರ ಜೊತೆಗೆ ನಾವು ಏನು ಡಿಸೈಡ್ ಮಾಡಬೇಕು, ಅವೆಲ್ಲವನ್ನ ಒಂದು ಕೂತು ನಾವು ಪರಿಹಾರಗಳನ್ನು ಮಾಡಿಕೊಂಡಾಗಲೇ ನಮಗೆ ಗೊತ್ತಾಗೋದು. ಆಲೋಚನೆಗಳನ್ನು ಮಾಡಿಕೊಂಡಾಗ ಜೊತೆಗೆ ಯಾವಾಗ ನಾವು ಆ ಕಾಂಟ್ರಾಕ್ಟನ್ನು ನಾವು ರಿಲೀಸ್ ಮಾಡ್ತೀವಿ, ಖಂಡಿತವಾಗ್ಲೂ ನಮ್ಮ ಯೂನಿವರ್ಸ್ ಸಮೇತ ನಮಗೆ ಹೆಲ್ಪ್ ಮಾಡುತ್ತೆ. ಇಂಥ ವಿಡಿಯೋಗಳ ಮುಖಾಂತರ ನಿಮಗೆ ಆಗುವಂತಹ ಸಮಸ್ಯೆಗಳನ್ನ ಸಮೇತ ನಿವಾರಣೆ ಮಾಡುತ್ತೆ ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರು. ಹಾಗೇನೇ ಯಾವುದು ಪರ್ಮನೆಂಟು ಅಲ್ಲ, ಜಗದ ನಿಯಮನೇ ಪರಿವರ್ತನೆ ಅಂತ ಹೇಳ್ತೀನಿ. ಹಾಗೆ ಈ ಕಾಂಟ್ರಾಕ್ಟನ್ನು ನೀವು ಚೇಂಜ್ ಮಾಡಬೇಕು ಅಂದರೆ ಡೈಲಿ ನೀವು ಒಂದು ಮಂತ್ರಗಳ ಪಠನೆ, ದೈವಿಕ ಕ್ಷೇತ್ರಗಳನ್ನು ಭೇಟಿಯಾಗುವಂಥದ್ದು ಅಥವಾ ನಿಮ್ಮ ಕುಲದೇವರನ್ನು ಆರಾಧನೆ ಮಾಡುವಂಥದ್ದು, ಇವೆಲ್ಲವನ್ನು ನೀವು ಮಾಡ್ಕೋಬೋದು. ಜೊತೆಗೆ ನಿಮ್ಮ ಅನಿಸಿಕೆಗಳನ್ನ ಖಂಡಿತವಾಗ್ಲೂ ಕಮೆಂಟ್ ಮಾಡಿ. ಜೊತೆಗೆ ನಾನು ಮಾಡಿರುವಂತಹ ಇಂತಹ ವಿಡಿಯೋಗಳ ಬಗ್ಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಎಷ್ಟೋ ಜನ ನೋಡ್ತಾ ಇರ್ತೀರಿ. ಚಾನಲ್ನ ಮೊದಲಿಗೆ ಸಬ್ಸ್ಕ್ರೈಬ್ ಮಾಡಿ. ನಾನು ಕಳಿಸುವಂತಹ ಎಲ್ಲ ವಿಡಿಯೋಗಳ ಒಂದು ನೋಟಿಫಿಕೇಷನ್ ಬರುತ್ತೆ. ಅಂತಹ ಸಂದರ್ಭದಲ್ಲಿ ನಿಮಗೆ ಈ ಥರ ಹಲವಾರು ವಿಚಾರಗಳನ್ನ ಸಮೇತ ಕೊಡ್ತಾ ಹೋಗ್ತೀನಿ. ಜೊತೆಗೆ ಯಾವಾಗ ನಮಗೆ ನಮ್ಮ ಸೋಲ್ ಪ್ಲಾನನ್ನು ನಮಗೆ ಗೊತ್ತಾ ಆಗದೇ ಇದ್ದಂಥ ಸಂದರ್ಭದಲ್ಲಿ ನಮಗೆ ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ, ಮದ್ದಿಡು ಕ್ರಿಯೆ, ಗಂಡ ಹೆಂಡತಿಯರ ಸಮಸ್ಯೆ, ವಿವಾಹದಲ್ಲಿ ಸಮಸ್ಯೆ, ಅದರ ಜೊತೆಗೆ ಸಂತಾನ ಆಗದೇ ಇರುವಂಥದ್ದು, ಪದೇ ಪದೇ ಅನಾರೋಗ್ಯ ಉಂಟಾಗುವಂಥದ್ದು, ಮನೆ ಕಟ್ಟಿ ಅರ್ಧಕ್ಕೆ ನಿಂತು ಹೋಗೋದು, ಇವೆಲ್ಲವೂ ಸಮಸ್ಯೆಗಳು ಇರುತ್ತೆ. ಯಾಕೆಂದರೆ ನಮ್ಮ ಸೋಲು ಪ್ಲ್ಯಾನ್ ಮಾಡ್ಕೊಂಡು ಬಂದಿದೆ, ಆದರೆ ಇಲ್ಲಿ ಅಲ್ಲೇನೋ ಕಾಂಟ್ರಾಕ್ಟ್ ಮಾಡ್ಕೊಂಡು ಬಂದಿತ್ತು, ಆದರೆ ಇಲ್ಲಿ ಬಂದು ತಪ್ಪು ಹೋಗ್ಬಿಟ್ಟಿದೆ. ಆದರೆ ಈಗ ನಮಗಿಲ್ಲಿ ಸರ್ಟಿಫಿಕೇಟ್ ಬೇಕು ಅಂದರೆ, ಸರ್ಟಿಫಿಕೇಟ್ ಅಂದರೆ ನಮಗೆ ಬದುಕಕ್ಕೆ ಬೇಕು, ಆದರೆ ಅದಕ್ಕೆ ದಾರಿ ಗೊತ್ತಾಗ್ತಾ ಇಲ್ಲ. ಅದನ್ನು ಸಾರಿ, ಯಾವಾಗ ನೀವು ನಿಮ್ಮ ಕುಲದೇವರು ಮನೆ ದೇವರ ಮುಖಾಂತರ ನೀವು ಇಂತಹ ಒಂದು ಪರಿಹಾರಗಳನ್ನು ಮಾಡ್ಕೊಂಡು ಹೋಗ್ತೀರಿ, ಖಂಡಿತವಾಗ್ಲೂ ನಿಮಗೆ ಪರಿಹಾರ ಆಗುತ್ತೆ ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಇದು ಯಾರಾದರೂ ನನ್ನ ಚಾನಲ್ನ ಮೊದಲನೇ ಬಾರಿಗೆ ನೋಡ್ತೀರಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಹಾಗೆ ಯಾರೋ ನನ್ನ ಹೆಸರು ಕೇಳ್ತಾ ಇದ್ದೀರಿ, ನನ್ನ ಹೆಸರು ಕೃಪಾ ಅಂತ ಹೇಳಿ, ನಾನು ಮೈಸೂರಲ್ಲಿರೋದು. ಯಾರಿಗಾದರೂ ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಇದ್ದು ನನ್ನ ನೇರ ಭೇಟಿಗೆ ಅವಕಾಶ ಇದೆ. ಸೊ ಇಂಥವರು WhatsApp ಮುಖಾಂತರ ಸಂಪರ್ಕ ಮಾಡಿ. ನನ್ನ WhatsApp ನಂಬರ್ ಬಂದು 7019806595ಗೆ WhatsApp ಮುಖಾಂತರ ಸಂಪರ್ಕ ಮಾಡಿ ಅಂತ ಹೇಳ್ತೀನಿ. ಹಾಗೆ ನನ್ನ GuruParampare ಕನ್ನಡ ಯೂಟ್ಯೂಬ್ ಚಾನಲಲ್ಲಿ ಇದಕ್ಕೆ ಸಂಬಂಧಪಟ್ಟಂಥ ಹಲವಾರು ವಿಡಿಯೋಗಳನ್ನ ಸಮೇತ ಕೊಟ್ಟಿದ್ದೀನಿ. ಮಾಂತ್ರಿಕ ಬಾಧೆ ಅಂದರೆ ಏನು, ನಕಾರಾತ್ಮಕ ಶಕ್ತಿ ಅಂದರೆ ಏನು, soul plan ಅಂದರೆ ಏನು, ಜಿನ್ ಅಂದರೆ ಏನು, ಅದರ ಜೊತೆಗೆ ಮಕ್ಕಳ ವಿದ್ಯಾಭ್ಯಾಸ, ಫಾರಿನ್ ಟ್ರಾವೆಲ್ಸು, ಇದರ ಬಗ್ಗೆ ಹಲವಾರು ವಿಡಿಯೋಗಳನ್ನು ಕೊಟ್ಟಿದ್ದೀನಿ. ಜೊತೆಗೆ ಧನಾಗಮನ ಹೇಗೆ ಮಾಡ್ಕೋಬೇಕು, ಕುಲದೇವರು ಅಂದರೆ ಯಾರು, ಕುಲದೇವ್ರನ್ನ ಹೇಗೆ ಕಂಡುಹಿಡಬೇಕು, ಕುಲದೇವರಿಗೆ ಹೇಗೆ ನಾವು ಪರಿಹಾರಗಳನ್ನು ಮಾಡ್ಕೋಬೇಕು, ಕುಲದೇವರು ಇಲ್ಲದೇ ಇದ್ದಂಥ ಸಂದರ್ಭದಲ್ಲಿ ನಮ್ಮ ಜೀವನದಲ್ಲಿ ಉಂಟಾಗುವಂಥ ಹಲವಾರು ಸಮಸ್ಯೆಗಳಿಗೆ ನಾನು ಪರಿಹಾರಗಳನ್ನು ಹೇಳಿದ್ದೀನಿ. ಜೊತೆಗೆ ಗಂಡ ಕುಡುಕ ಇದ್ದಾಗ ಏನು ಮಾಡಬೇಕು, ಅಥವಾ ಅನ್ಯ ಸ್ತ್ರೀಯ ಸಂಪರ್ಕದಲ್ಲಿದ್ದಾಗ ಅದಕ್ಕೆ ಏನು ಪರಿಹಾರಗಳನ್ನು ಮಾಡ್ಕೋಬೇಕು, ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳು ಇದ್ದಂಥ ಸಂದರ್ಭದಲ್ಲಿ ಯಾವ ರೀತಿ ಪರಿಹಾರಗಳನ್ನು ಮಾಡಬೇಕು, ನಿಮ್ಮ ಮನೆಯಲ್ಲೇ ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಇದೆ ಅಂತೇಳಿ ಹಲವಾರು ವಿಡಿಯೋಗಳನ್ನು ತಿಳಿಸಿದ್ದೀನಿ. ಅಂತಹ ಚಾನಲ್ನು, GuruParampare ಚಾನಲ್ನ ಸಮೇತ ನೀವು ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ಇನ್ನು ಹಲವಾರು ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತೀನಿ. ಹಾಗೆ ಇದೇ ರೀತಿಯ ಹಲವಾರು ವಿಚಾರಗಳನ್ನ ಹೊತ್ತು ತರ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತೀನಿ. ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳು. ನಮಸ್ತೆ.